Friends, welcome back to my channel. Good evening. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಈಗ ನೋಡ್ರಿ, ಮಾರ್ನಿಂಗ್ ಡ್ಯೂಟಿ ಇದ್ರೆ ಹೋಗಿ ಬಂದೆ. ಬಂದು ಈವ್ನಿಂಗಿಂದ ಲಾಕ್ ಮಾಡ್ಕೊಂಡು ಟೈಮ್ ಬಂದು 6:30 7 ಗಂಟೆಗೆ ಐತಿ. ಇವತ್ತು ಈವ್ನಿಂಗಿಂದ ನೈಟ್ ತನಕ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಂತ ನೋಡ್ರಿ. ಚಿನ್ನು ನಾನು ಕೂಡಿ ಎಲ್ಲ ಹೊಂಟಿವಂತ. ನೆಕ್ಸ್ಟ್ ಹೋಗತ್ತು ಅಲ್ಲಿ ಹೋಗಿಂದ ತೋರಿಸ್ನಂತ. ಪಟ್ನೆ ಬರ್ತಿಲ್ಲ ನೋಡ್ರಿ. ಇವಂದು ಇವಂದು ಕಂಟಿನ್ಯೂ ಇದ್ದಿದ್ದು. ನಡಿ ಪಟ್ ಪಟ್ ನಡಿ ನಡಿ ಪಟ ಪಟ ನಡಿ ನಡಿ ಪಟ ಪಟ್ ನಡಿ. ಏ ಅಪ್ಪು, ಅಲ್ಯಾಕೆ ಹತ್ತಿರ್ಬೇಕು? ಈ ಕಡೆ ಬಾ, ಗೇಟ್ ಹತ್ರ. ದಟ್ಟಿ ಫೆಲೋ ದಟ್ಟಿ ಫೆಲೋ ಚಿನ್ನು, ಬಾ ಈ ಕಡೆ ಬಾ. ನೋಡ್ರಿ ವಾ, ಎಷ್ಟು ಉಡಾಳಾಗ್ಯಾನ ನೋಡ್ರಿ ನಮ್ಮ ಚಿನ್ನು. ಬಾ ಉಡಾಳಾಗ್ಬಿಟ್ಟಾನು. ಬ್ಯಾಡ್ ಬಾಯ್.
ಬಂದ್ವಿ ನೋಡ್ರಿ ಚಿನ್ನು ಅಲ್ಲೇ ನಾನು ಕೂಡಿ ಇಲ್ಲಿ ನಮ್ಮ ನೆಗ್ಯಾಣಿ ಮನೆ ಅಂತ ಹೇಳಿದ್ನಲ್ಲ, ಜ್ಯೋತಿ ಅಕ್ಕರ ಮನೆಗೆ. KHB colony ಒಳಗೆ ಐತೆ ನೋಡ್ರಿ. ಅಲ್ಲಿ ನಮ್ಮ ಮನೆಯಿಂದ 5 ನಿಮಿಷ ದಾರಿ ನೋಡ್ರಿ. ಅಲ್ಲೇ ಸ್ಕೂಟಿ ಮ್ಯಾಗ ಹೋದ್ರೆ ಭಾಳ ದೂರ ಏನಾಗಂಗಿಲ್ಲ. ಆಲ್ರೆಡಿ ನೋಡ್ರಿ ಎಲ್ಲ ತೊಟ್ಲ ಹಾಕೋ ಕಾರ್ಯಕ್ರಮ ಮುಗ್ದಿತ್ತು. ಹೇಳಿದ್ನಲ್ಲ ಗೌರಿದು ಇದು ಹಾಕ್ತಾರಂತ ಹೇಳಿ. ನಾವು ಲೇಟಾಗಿ ಹೋದ್ವಿ, ಹಾಗಾಗಿ ಎಲ್ಲ ಮುಗ್ದಿತ್ತು ನೋಡ್ರಿ. ಆಲ್ಮೋಸ್ಟ್ ಎಲ್ಲ ತೊಟ್ಲ ಹಾಕಿ ಆರತಿ ಮಾಡಿದ್ರು. ನಾವು ಹೋಗ್ಬಿಟ್ಟು ನಮಸ್ಕಾರ ಮಾಡಿ ಬಂದ್ರೆ ಆಯ್ತು, ಲೇಟ್ ಆದ್ರೆ ಆಗಲ್ಲಕ್ಕ. ಮಾರ್ನಿಂಗ್ ಡ್ಯೂಟಿ ಇದ್ದರೆ ಹೋಗೋಕ್ಕಾಗತ್ತೆ ನೋಡ್ರಿ, ಮಧ್ಯಾಹ್ನ ಡ್ಯೂಟಿ ಆದ್ರೆ ಎಲ್ಲಿ ಹೋಗೋಕ್ಕಾಗಂಗಿಲ್ಲ. ಹಾಗಾಗಿ ಸುಮ್ಮನೆ ಆರತಿ ಮಾಡಿ ಅವ್ರಿಗೆ ಭೇಟಿಯಾಗಿ ಬಂದ್ರೆ ಆಯಿತು. ಜಾಸ್ತಿ ದಿನ ಆಯ್ತು ಹೋಗಿದ್ದಿಲ್ಲ ಅವ್ರ ಮನೆಗೂ ಅಂತೇಳಿ ಎಲ್ಲರಿಗೆ ಭೇಟಿಯಾಗಿ ಬಂದಂಗೆ ಆಯ್ತು ಅಂತ ಬಂದೆ ನೋಡಿರಿ. ಗೌರಿ ತೊಟ್ಲದಾಗ ಹಾಕ್ಯಾರ ಅವರು ಗೌರಿದು ಇದು. ಅವ್ರು ಸೇಮ್ ನೋಡ್ರಿ ಒಂದು ಮನುಷ್ಯರ ಥರನೇ ಮಾಡ್ತಾರೆ ಫುಲ್. ಅದು ಗೌರಿ ಪ್ರೆಗ್ನೆಂಟ್ ಇದ್ದಾಗ ಏನೈತಿ ಬುತ್ರೊಟ್ಟಿ ಹಂಚೋದು, ತೊಟ್ಲದಾಗ ಹಾಕೋದು, ಎಲ್ಲ ಕಾರ್ಯಕ್ರಮ ಮಂದಿ ಕರೆಸಿ ಹಾಡ ಹಾಡಿ ಎಲ್ಲ ಥರನೂ ಸೇಮ್ದು ಇದು ಮನುಷ್ಯರ ಥರನೇ ಮಾಡ್ತಾರೆ ನೋಡ್ರಿ. ಆ ಥರ ಫಂಕ್ಷನ್ ಮಾಡ್ತಾರೆ. ನಾನೇ ಮಿಸ್ ಮಾಡ್ಕೊಂಡೆ ಬರೋದ್ರೊಳಗೆ. ಅದಕ್ಕಿಂತ ಮುಂಚೆ ನೋಡ್ರಿ ಅಂಟಿ ಇದ್ದಾಗೂ ಜಾಸ್ತಿ ಇದು ಮಾಡ್ತಾರೆ ನಮ್ಮ ನೆಗೆನೆಯವ್ರ ಮಮ್ಮಿ ಇದ್ದಾಗ. ಅವ್ರಿಗೆ ಲಾಸ್ಟ್ 1 ಇಯರ್ ಆಯ್ತು ನೋಡ್ರಿ ಅವ್ರು ಎಕ್ಸ್ಪೈರ್ ಆಗಿ. ಹಾಗಾಗಿ ಅವ್ರನ್ನ ಮಿಸ್ ಮಾಡ್ಕೋತೀವಿ ನೋಡ್ರಿ ಅಂಟಿಯವ್ರನ್ನು. ಏನು ಮಾಡೋದು, ಎಲ್ಲರೂ ಒಂದಿನ ಹೋಗಿದೆ ನೋಡ್ರಿ. ಹಂಗಾಗಿ ಜಾಸ್ತಿ ಇದ್ದವ್ರನ್ನೆಲ್ಲ ಇದು ಮಾಡಿಕೊಂಡು ಹೋದವ್ರು ನೆನೆಸ್ಕೊಂಡು ಕೊಡೋದು ಅಷ್ಟೇ ನೋಡ್ರಿ. ಅಲ್ಲಿಷ್ಟು ನಮಸ್ಕಾರ ಮಾಡಿದೆ. ನೆಕ್ಸ್ಟ್ ಬಾರ್ ಏನೆಲ್ಲ ಆಗತ್ತೆ ಕಂಟಿನ್ಯೂ ಮಾಡ್ತೀನಿ.
ನೋಡ್ರಿ, ಈಗ ಗೌರಿ ಕುಬ್ಸ ಎಲ್ಲ ಮುಗೀತು, ತೊಟ್ಲ ಹಾಕಿದ್ರು, ಪೂಜಾ ಅದು ಆಗಿತ್ತು ನೋಡ್ರಿ ಆಲ್ರೆಡಿ ಬರ್ದ್ರೊಳಗ. ಹಂಗಾಗಿ ಊಟ ಮಾಡಂದ್ರೆ ಊಟ ಮಾಡತ್ತೇವೆ ನೋಡ್ರಿ ಜ್ಯೋತಿ ಅಕ್ಕ ನಾನು. ನೋಡ್ರಿ, ದಾನು ಊಟ ಕೊಡತ್ತಾಳ.
ಯಾರದು? ನಮ್ ತಂಗಿ ಚಾನೆಲ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಎಲ್ಲ ಲೈಕ್ ಮಾಡ್ತಾರ.
ನೋಡ್ರಿ, ನಮ್ಮ ಅಕ್ಕ ಆಕಿ.
ಮಾತಾಡುವ.
ಎಲ್ಲ ಮುಗಿಸ್ಕೊಂಡು ಊಟ ಅದು ಮಾಡಿಕೊಂಡು ಚಿನ್ನಕ್ಕೆ ಊಟ ಮಾಡಿಸಿದೆ ನೋಡ್ರಿ. ಅವ್ನಿಗೆ ಹೋಳ್ಗೆ ಅಂದ್ರೆ ಇಷ್ಟ, ಹಂಗಾಗಿ ಹೋಳ್ಗೆ ಊಟ ಮಾಡ್ದ ಅವನು. ಅವನು ಊಟ ಮಾಡ್ದ, ನಾನು ಊಟ ಮಾಡ್ಕೊಂಡು ಈಗ ಮನೆಗೆ ಹೊಂಟಿವಿ ನೋಡ್ರಿ. ಇವತ್ತು ನೋಡ್ರಿ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿತ್ತು ನೋಡ್ರಿ.
ನೋಡ್ರಿ, ಗೌರಿ ಪೂಜೆಗೆ ಹೋಗಿದ್ವಲ್ಲ ಹೇಳ್ದಲ್ಲ, ಅದು ಅವ್ರ ಮನ್ಯಾಗ ನೋಡ್ರಿ ಸೇಮ್ ಇದು ಒಂದು ಗೃಹಿಣಿಗೆ ಹೆಂಗೆ ಕುಬ್ಸ ಮಾಡ್ತಾರ ಆ ಥರ ಎಲ್ಲ ಗೌರಿ ಕೂಡಿಸುವಾಗ ಕುಬ್ಸ ಮಾಡ್ತಾರೆ ನೋಡ್ರಿ. ಆಮೇಲೆ ಕರ್ಜಿಕಾಯಿ ಮಾಡ್ತಾರೆ, ಬುತ್ರೊಟ್ಟಿ ಎಲ್ಲ ಬೀರ್ತಾರೆ, ಎಲ್ಲನೂ ಎಲ್ಲ ಥರ ಫಂಕ್ಷನ್ ಮಾಡ್ತಾರೆ ನೋಡ್ರಿ ನಮ್ಮ ಜೊತೆ ಮನ್ಯಾಗ. ಹಾಗಾಗಿ ಹೋಗಿ ಇವತ್ತು ತೊಟ್ಲ ಹಾಕತ್ ನೋಡ್ರಿ, ಗಣೇಶಂದು ಕುಬ್ಸ ಅಂತ ಗೌರಿ ಕುಬ್ಸ ಅಂತೇಳಿ ಹಿಂಗೆ ಮಾಡಿ ತೊಟ್ಲದಾಗ ಅದೆಲ್ಲ ಹಾಕ್ತಾರೆ ನೋಡ್ರಿ. ಅಲ್ಲಿ ಹೋಗಿ ಚಿನ್ನು ನಾವು ಹೋಗಿ ಮತ್ತೆ ಹಾಗೆ ಬಿಡ್ಲಿಲ್ಲ ಅವರು, ಊಟ ಮಾಡ್ಕೊಂಡ್ ಬಂದ್ವಿ ನೋಡ್ರಿ ಚಿನ್ನು ನಾನು. ನೋಡ್ರಿ, ಸಕ್ರೆ ಆರತಿ ಇರ್ತಾವಲ್ಲ, ಸಕ್ರೆ ಆರತಿ ತೊಗೊಂಬಂದ ನೋಡ್ರಿ ಚಿನ್ನು. ಏನು?
ಸಕ್ರಿ ಇದು ಬಂದೂಕ್.
ಏ, ಸಕ್ರೆ ಬಂದಕ್ಕ ಸಕ್ರೆ ಆರತಿ ತಿನ್ನಾತ ನೋಡಿ. ಬರ್ರಿ, ಈಗ ಜಸ್ಟ್ ಬಂದೀವಿ. ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಮನೆಯವ್ರದ್ದು ಬಂದಿಲ್ಲ. ಟೈಮ್ ನೋಡ್ತೀರಿ, 10 ಗಂಟೆಗೆ ಆಯ್ತು. ಬರ್ಬೇಕಾದ್ರೆ 10 ಗಂಟೆ ಆಗೇ ಬಿಡ್ತು ನೋಡ್ರಿ. ಹೋಗ್ಬೇಕಾದ್ರೆ ಲೇಟಾಗಿ ಹೋಗಿದ್ವಿ, 8 ಗಂಟೆಗೆ ಹೋಗಿದ್ವಿ. ಟೈಮ್ ನೋಡ್ರಿ ತಿರುಗಿ 12 ಗಂಟೆ ಆಯಿತು. ಇಷ್ಟೊತ್ತರ ನೀರು ಬಂದು ನೀರು ತುಂಬಿದ್ರು ನೋಡ್ರಿ. ಅಲ್ಲೇ ಊಟ ಮಾಡ್ಕೊಂಬಂದಿಲ್ಲ ನಮ್ಮ ಜ್ಯೋತಿ ಅಕ್ಕರ ಮನೆಗೆ. ಹಾಗಾಗಿ ಚಿನ್ನೂ ಇಷ್ಟೊತ್ತನ ಒದ್ದಾಡೋದಾಡಿ ಈಗ ಮಲ್ಕೊಡ ನೋಡ್ರಿ. ಇನ್ನೇನು ನಾನು ಮಲ್ಕೊತೀವಿ. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಕೊಟ್ಟು, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.